ಹಾ ನಿಮ್ಮ ಊರಿಗೆ ನೀರು ತೆರೆದು ಬಿಡಬೇಕು ಅಂತ ಪೆಟಿಷನ್ ಕೊಟ್ಟಿದ್ದೀರಿ ಆದ್ರೆ ಮೈಸೂರು ಡಿಸ್ಟಿಕ್ ಅಲ್ಲಿ ನೀರ ಪ್ರಾಬ್ಲಮ್ ಅಂತ ಹೇಳಿದ್ರೆ ಯಾರು ನಂಬೋದಿಲ್ಲ ನೋಡಿ ಒಂದು ತಾಲೂಕೋಸ್ಕರ ನೀರು ಬಿಡೋದಂದ್ರೆ ತುಂಬಾ ತೊಂದರೆ ಆಗುತ್ತೆ ತಾಲೂಕು ನಿಜ ಆದ್ರೆ ಒಂದ್ ತಾಲೂಕ್ನಾಗೆ ಇಪ್ಪತ್ನಾಲ್ಕ ಹಳ್ಳಿಗಳಿರ್ತವೆ ಈಗ ನಾಟಿ ನೆಟ್ಟವ್ರೆ ದೊಡ್ಡ ಮನಸ್ಸು ಮಾಡಿ ಸ್ವಲ್ಪ ನೀರು ಬಿಡಿ ನಿಮ್ಮ ಹೆಸರು ಹೇಳಿಕೊಂಡು ಎಲ್ಲರೂ ಜೀವನ ಮಾಡ್ತಾರೆ ಹಲೋ ಹಲೋ ಸರೋಜಾ ಮಾತಾಡ್ತಿರೋದು ಫಿಫ್ಟೀನ್ ಆನಿವರ್ಸರಿ ಇದೆ ಕಣೇ ನೀನ್ ಗಾರ್ಡನ್ ಕರ್ಕೊಂಡು ನಮ್ಮನೆ ಬಂದ್ಬಿಡ ಓ ಐ ಸೊ ಸಾರಿ ಅವತ್ತು ನಮ್ಮ ಮಾವನವರ ಬರ್ಡೇ ಇದೆ ನಾನು ನಮ್ಮ ಯಜಮಾನ್ರು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದು ಮನೇಲಿ ಸಿಹಿ ಮಾಡ್ತೀವಿ ಹೊರಗಡೆ ಎಲ್ಲೂ ಬರೋದಿಲ್ಲ ಮಗ ಅವನಾ ತುಂಬಾ ಾನೆ ಹಾಗೆ ಅವ್ರ ತಾತ ಇದ್ದಾಗೆ ಇದ್ದಾನೆ ಗುಣದಲ್ಲಾಗ್ಲಿ ರೂಪದಲ್ಲಾಗ್ಲಿ ನಾನು ಇದನ್ನ ನೋಡ್ತೀನಿ ಡಿವಿಜನಲ್ ಮಿನಿಸ್ಟರ್ ಹತ್ರ ಮಾತಾಡಿ ಖಂಡಿತ ನಿಮಗೆ ಫೇವರ್ ಆಗಿ ಮಾಡ್ಕೊಡ್ತೀನಿ